ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಭರ್ಜರಿ ಸಿಹಿ ಸುದ್ದಿ. ವರ್ಷದ ಎರಡನೇ ಬಾರಿ ತುಟ್ಟಿಭತ್ಯೆ ಜುಲೈನಲ್ಲಿ ಬಿಡುಗಡೆ. ಒಟ್ಟು 3%ನಷ್ಟು ತುಟ್ಟಿಭತ್ಯೆ ಏರಿಕೆಯಾಗಲಿದೆ ಎಂದು ಒಂದು ಸಮೀಕ್ಷೆಯ ವರದಿ ನೀಡಿದ್ದು, ಲಕ್ಷಾಂತರ ಸರ್ಕಾರಿ ಉದ್ಯೋಗಿಗಳು ಇದರ ಪ್ರಯೋಜನ ಪಡೆಯಲಿದ್ದಾರೆ. ಡಿಎ ಹೆಚ್ಚಳದ ವರದಿಯಲ್ಲಿ ಒಂದಿಷ್ಟು ಮಾಹಿತಿ ಇಲ್ಲಿವೆ. ವಿಡಿಯೋ ಪೂರ್ತಿ ನೋಡಿ ಹಾಗೂ ಈ ತರದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜುಲೈ 2025 ತಿಂಗಳಲ್ಲಿ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ತುಟ್ಟಿಭತ್ಯೆ 3%ರಷ್ಟು ಏರಿಕೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇದರಿಂದ ದೇಶದಾದ್ಯಂತ 50 ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು ಮತ್ತು ಸುಮಾರು 65 ಲಕ್ಷ ಪಿಂಚಣಿದಾರರು ಲಾಭವನ್ನು ಪಡೆಯಲಿದ್ದಾರೆ. ಸರ್ಕಾರ ಪ್ರತಿ 6 ತಿಂಗಳಿಗೊಮ್ಮೆ ಸಾಮಾನ್ಯವಾಗಿ ಜನವರಿ ಮತ್ತು ಜುಲೈ ತಿಂಗಳಲ್ಲಿ ತುಟ್ಟಿಭತ್ಯೆ ಪರಿಷ್ಕರಣೆ ನಡೆಸುತ್ತದೆ. ಬೆಲೆ ಏರಿಕೆಯಿಂದ ಅಂದರೆ ಹಣದುಬ್ಬರದ ಪರಿಣಾಮದಿಂದ ನೌಕರರ ಮೇಲೆ ಆಗುವ ಖರ್ಚು ವೆಚ್ಚಗಳ ಭಾರವನ್ನು ಕಡಿಮೆ ಮಾಡುವುದು ಇದರ ಉದ್ದೇಶವಾಗಿದೆ. ಡಿಎ ಲೆಕ್ಕಾಚಾರದ ಸರಳವಾದರೂ ಸರಿಯಾದ ಅಧಿಕೃತ ನಿಯಮಗಳ ಮೇಲೆ ಆಧಾರಿತವಾಗಿದೆ. ಸಾಮಾನ್ಯವಾಗಿ ಐಡಬ್ಲ್ಯೂ ದರ ಸೂಚ್ಯಂಕ, ಸಿಪಿಐ ಐಡಬ್ಲ್ಯೂ ಹಣದುಬ್ಬರದ ಪ್ರಮಾಣ, ಸರ್ಕಾರದ ಆರ್ಥಿಕ ಸಾಮರ್ಥ್ಯ ಹಾಗೂ ಜನವರಿಂದ ಮೇವರೆಗೆ ಐಎಂಪಿ ಸರಾಸರಿ ಆಧಾರದಲ್ಲಿ ಡಿಎ ಹೆಚ್ಚಳದ ಲೆಕ್ಕಾಚಾರ ಮಾಡಲಾಗುತ್ತದೆ. ಕಳೆದ 6 ತಿಂಗಳ ಸಿಪಿಐ ಐಡಬ್ಲ್ಯೂ ಸೂಚ್ಯಂಕದ ಸರಾಸರಿ ತೆಗೆದುಕೊಳ್ಳಲಾಗುತ್ತದೆ. 7ನೇ ವೇತನ ಆಯೋಗದ ಸೂತ್ರ ಆಧಾರದ ಮೇಲೆ ಶೇಕಡಾ ದರ ನಿರ್ಧರಿಸಲಾಗುತ್ತದೆ. ಹಣದುಬ್ಬರದ ಸ್ವರೂಪ, ಸರ್ಕಾರದ ಬಜೆಟ್ ಸಾಮರ್ಥ್ಯ ಮತ್ತು ಮುಂಚಿನ ಡಿಎ ಏರಿಕೆಗಳಿಂದ ಬರುವ ಪರಿಣಾಮಗಳನ್ನು ಕೂಡ ಇಲ್ಲಿ ಪರಿಗಣಿಸಲಾಗುತ್ತದೆ. ಈ ವರ್ಷ ದೊರೆಯುತ್ತಿರುವ ಸಿಪಿಐ ಐಡಬ್ಲ್ಯೂ ಡೇಟಾ ಆಧಾರದಲ್ಲಿ ತಜ್ಞರು 3%ರಷ್ಟು ಹೆಚ್ಚಳ ಬಹುತೇಕವೆಂದು ಖಚಿತಪಡಿಸಿದ್ದಾರೆ. ನೌಕರ ಸಂಬಳ ಎಷ್ಟು ಏರಿಕೆಯಾಗಲಿದೆ? ಒಬ್ಬ ಉದ್ಯೋಗಿಯ ಮೂಲ ವೇತನ 30,000 ಎಂದು ಊಹಿಸಿದರೆ ಡಿಎ ಹೆಚ್ಚಳದ ನಂತರ ಆತನ ತಿಂಗಳ ಸಂಬಳದಲ್ಲಿ ಕೂಡ ಬದಲಾವಣೆ ಆಗುತ್ತದೆ. ಈಗಿರುವ ಡಿಎ 55% ಅಂದರೆ 16,500 ದೊರೆಯುತ್ತದೆ. ಈಗ ಹೊಸ ಡಿಎ 3% ಏರಿಕೆಯಿಂದ ಒಟ್ಟು 58% ಏರಿಕೆಯಾದಾಗೆ ಆಗುತ್ತದೆ. ಅಂದರೆ 17,400 ಡಿಎ ದೊರೆಯುತ್ತದೆ. ಅಂದರೆ ತಿಂಗಳಿಗೆ ಹೆಚ್ಚಳ 900 ರೂಪಾಯಿ ಆದರೆ ವರ್ಷಕ್ಕೆ 10,800 ರೂಪಾಯಿ ದೊರೆಯಲಿದೆ. ಸರ್ಕಾರಿ ನೌಕರರ ವೇತನದ ಇತರ ಶ್ರೇಣಿಗಳಲ್ಲೂ ಅದೇ ಪ್ರಮಾಣದಲ್ಲಿ ಶೇಕಡವಾರು ದರ ಹೆಚ್ಚಳವಾಗುತ್ತದೆ. ಹೀಗಾಗಿ ಮೂಲ ವೇತನ ಹೆಚ್ಚು ಇರುವವರಿಗೆ ಡಿಎ ಹೆಚ್ಚಳದಿಂದ ಹೆಚ್ಚಿನ ಲಾಭ ಸಿಗುತ್ತದೆ. ಇನ್ನು ಪಿಂಚಣಿದಾರರಿಗೂ ಕೂಡ ಡಿಎಯಿಂದ ಲಾಭವಾಗಲಿದೆ. ಡಿಎ ಹೆಚ್ಚಳವು ಕೇವಲ ಸೇವೆಯಲ್ಲಿರುವ ನೌಕರರಿಗೆ ಮಾತ್ರವಲ್ಲದೆ ನಿವೃತ್ತರಾದ ಪಿಂಚಣಿದಾರರಿಗೂ ಕೂಡ ಅನ್ವಯಿಸುತ್ತದೆ. ದೇಶದಾದ್ಯಂತ ಸುಮಾರು 65 ಲಕ್ಷ ಕೇಂದ್ರ ಸರ್ಕಾರದ ಪಿಂಚಣಿದಾರರು ಕೂಡ ಈ 3%ರಷ್ಟು ಡಿಎ ಹೆಚ್ಚಳದಿಂದ ಲಾಭವನ್ನು ಪಡೆಯಲಿದ್ದಾರೆ. ಇದು 7ನೇ ವೇತನ ಆಯೋಗದ ಕೊನೆಯ ಏರಿಕೆ. ಪ್ರಮುಖ ವಿಷಯವೆಂದರೆ 7ನೇ ವೇತನ ಆಯೋಗದ ಅವಧಿಯಲ್ಲಿ 2025ರ ಡಿಸೆಂಬರ್ 31ಕ್ಕೆ ಮುಕ್ತಾಯವಾಗಲಿದೆ. ಜುಲೈ 2025ರಲ್ಲಿ ನಡೆಯುವ ಈ ಡಿಎ ಪರಿಷ್ಕರಣೆ 7ನೇ ವೇತನ ಆಯೋಗದ ಕೊನೆಯ ಏರಿಕೆಯಾಗಲಿದೆ. 2026ರ ಆರಂಭದಲ್ಲಿ 8ನೇ ವೇತನ ಆಯೋಗದ ಘೋಷಣೆಯಾಗುವ ನಿರೀಕ್ಷಣೆ ಇದೆ. ಹೊಸ ಆಯೋಗವು ಹೊಸ ವೇತನ ಕಟ್ಟಲೆ ಹಾಗೂ ಡಿಎ ಗಣನೆಯ ಸೂತ್ರದ ಕುರಿತಂತೆ ಶಿಫಾರಸನ್ನು ಮಾಡಲಿದೆ.
ಇದು ಡಿಎ ಕುರಿತಾಗಿ ಸಮೀಕ್ಷೆಯ ವರದಿಯ ಒಂದಿಷ್ಟು ಮಾಹಿತಿ. ಡಿಎ ಕುರಿತಂತೆ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.